अरे तुम तो नहीं जाते है। तो एक समान है। अरे एक जो जत गये को मान गया तो राजे मानो ने राज्य के राज ಮುಖ್ಯಮಂತ್ರಿ ಸಿಂಹಾಸಿ ದೊಡ್ಡಪ್ಪನಾದ ಕೆ ಪ್ರಸಾದ್ ಕಟ್ಟ ದೃಷ್ಟಿಯಿಂದ ನೋಡಿ ಹಾಕಿದ್ರಲ್ಲ ನನ್ನ ಪರಮ ವೈರಿ ಮನ ಕಂಡ ಕಂಡ ರೊಂಡವನು ಕತ್ತರಿಸಿ ಆಕೆ ಅವರ ರಕ್ತದಿಂದ ಕಟ್ಟಿದ ನಿನ್ನ ರೌಡಿ ಸಾಮ್ರಾಜ್ಯವನ್ನು ಪುಡಿ ಪುಡಿ ಮಾಡಿದಾಗ ತಿರುತ್ತದೆ ನನ್ನ ಸೇಡು ದಕ್ಕುಲಿ ಬಂಗದೆ ಕೊಂಡನಂತೆ ಗೌಬಿಶೇ ಹುಲಿ ಅಂತೆ ಯದ್ಕು ನಿಂತೆ ಹಂದೆ ತಾಯ ಇಲ್ಲದ ತಬ್ಬೊಲಿ ಮುಖವೆಂತ ಹರಗಿನಿಯಂತೆ ಮುದ್ದಾಗಿ ಸಾಕಿ ಬೆಳೆಸಿರುವ ನಿನ್ನ ತಂಗಿ ಇಂದ್ರ ಮುಂದೆ ಮುಂದೆ ಈ ಕಾರ್ತಿಕನ ಹಸಿದ ಹಬ್ಬಲ ಬಾಯಿಗೆ ಸಿಕ್ಕ ಈ ಕಾರ್ತಿಕನ ಕಾರ ಇನ್ನು ಮುಂದೆ ನಿಮ್ಮ ಈ ಮಿಡಿನಾಗರದ ಹಿಡಿಯನ್ನು ತುಳಿಯಲು ಬಂದ್ರೆ ಅಂದ್ರೆ

ಆ ಚಂದ್ರಾಪುರ ಚಂದ್ರರಿಗೆ ಕೊಟ್ಟ ಸಾಲಕ್ಕೆ ಬರ್ಸ್ಕೊಂಡ್ ಅಂತ ಹೇಳಿ ಬರ್ಸ್ಕೊಂಡ್ ಬರ್ಸ್ಕೊಂಡ್ ಬಂದೇ ಮತ್ತೆ ಆ ಶಿವರಾಜನ ಸಾಲಕ್ಕೆ ಆ ಶಿವರಾಜ ಹೊಲ ಬರ್ಸ್ಕೊಂಡ್ ಬಂದಿ ಅಪ್ಪ ಹಾಗಾದ್ರೆ ಆ ಶಿವಪುರಿ ಶಿವ ಸಾಲಕ್ಕೆ ಬರುತ್ತಾನಂತ ಕಾಣುತ್ತೆ ಅವನಿಂದ ಏನಾದ್ರೂ ಬರಿಸಿಕೊಂಡು ಅವನಿಗೆ ಇಪ್ಪತ್ತೈದು ಸಾವಿರ ಕೊಟ್ಟು ಬಿಡು ಓ ನನ್ನ ಪರಮ ವೈರಿ ನರಹಂತಕನ ಮನೆಗೆ ಹೋಗಿ ಈ ಕಾರ್ತಿಕನ ತಂಟೆಗೆ ಬರಬೇಡ ಬರಬೇಡವೆಂದು ಯಾಚರಿಸಿ ಬರುತ್ತೇನೆ ದಾಸ ಕೊಡ್ತೀನಿ ಅಪ್ಪ ಕಟ್ಟೆ ಹೆಚ್ಚಿಗೆ ಬಾಲಿಸ್ತದೆ ಹೇಳಿದಟ್ಟು ಕೆಲಸ ಮಾಡೋ ನಡೆಯೋಳಿಗೆ ನರಹಂತಕ ಈ ಕಾರ್ತಿಕ ಎದುರಾದ ವೈರಿಗಳ ಜೀವ ಸಮಾಧಿ ಮಾಡಬೇಕಾದ್ರೆ ಮೊದಲು ಹೇಳುತ್ತಾನೆ ಬಟ್ ಈ ಕಾರ್ತಿಕ ಹೇಳುವ ಮಾತನ್ನು ಮೆಕ್ಕಿ ನಿಂತ್ರೆ ಎದುರಾದ ವೈರಿಗಳ ರಕ್ತ ಕಾರಿಸುವ ಯಮನಾಗುತ್ತಾನೆ <laughs> वस् इस का दौलतया राउंड इस का आओ रातें ई अंडरवे डन नागायस का दो तीन नहीं ಈ ನರ ನಾಗನ ಮುಂದಿನ ಬೇಟೆ! ಶಿಕ್ಷಣ ಮಂತ್ರಿ ರಣರುದ್ರ ನೀನು ಶಿವನ ಸನ್ನಿಧಾನದಲ್ಲಿ ಅಡಿಗೆ ಕುಳಿತರು ಸರಿ ಶಿವಲೋಕಕ್ಕೆ ಹತ್ತಿನಂತೆ ಹಾರಿಯ ಶಿರಸ್ಛೇದನ ಮಾಡಿ ನಾಳಿಗೆನೆ ನರಕದ ನಾಯಿಗೆನ ಹಾಕದಿದ್ದರೆ ಮೆರಾಣಾ ಇಂಟರ್ ನ್ಯಾಷನಲ್ ಕಿಲ್ಲರ್ ನಾಗನೇ ನಹೇ ಒಳ್ಳೆಯ ದಾರಿಯನ್ನು ಬಿಟ್ಟು ಅಡ್ಡ ದಾರಿ ಅಡ್ಡಾಗಿ ಕತ್ತರಿಸುವುದೇ ப <laughs>